ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತ ಮೂರನೆಯ ಪದ್ಯ. ಆ ಪದ್ಯ ಹೀಗಿದೆ. ಆ ಗಣನಂತನಂತ ಫಣ ಗಣಮಣಿ ಕಿರಣ ಮೆಸೆಯ ದುಗ್ಧಾರ್ಣವದೋಳ್ ರಾಗದಿನಿಪ್ಪಂತಿ ರಾಗದಿನಿಪ್ಪಂತಿರ್ದಂ ಭೋಗಿ ತಳತಳಿಸಿ ಬೆಳಗ್ಗೆ ಕೈದೀವಿಗೆಗಳು. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ಅನಂತಂ ಅನಂತ ಫಣ ಗಣಮಣಿ ಕಿರಣಂ ಎಸೆಯೇ ದುಗ್ಧಾರ್ಣವದೋಳ್ ರಾಗದಿಂ ಇರ್ಪಂತಿರ್ದಂ ಭೋಗಿ ತಳತಳಿಸಿ ಬೆಳಗ್ಗೆ ಕೈದಿವೆಗಳು. ಆಗಳ ಆ ಸಂದರ್ಭದಲ್ಲಿ ಅಂದ್ರೆ ಕತ್ತಲಾಯಿತು, ಅದರ ಜೊತೆಗೆ ಚಂದ್ರೋದಯವಾಯಿತು. ಆ ಸಂದರ್ಭದಲ್ಲಿ ಆಗಳ ಅನಂತಂ ಶ್ರೀಕೃಷ್ಣನು ಅನಂತ ಫಣ ಗಣಂ ಅನಂತ ಫಣಗಣ ಮಣಿಕಿರಣಂ. ಅನಂತ ಅಂದ್ರೆ ಆದಿಶೇಷ, ಆದಿಶೇಷನ ಹಣೆಯಲ್ಲಿ ಇರುವ ಫಣಗಣ ಮಣಿಕಿರಣ ಅಂದ್ರೆ ಆದಿ ಆದಿಶೇಷನ ಸಾವಿರ ಹೆಡೆಯಲ್ಲಿ ಇರುವಂತಹ ರತ್ನ, ಅದರದ ಮಣಿಕಿರಣ, ಅದರದ ಆ ರತ್ನದ ಅಂದರೆ ಸರ್ಪದ ಹೆಡೆಯಲ್ಲಿರುವಂತಹ ರತ್ನದ ಕಿರಣಂ ಎಸೆಯುತ್ತಿರಲು, ಪ್ರಕಾಶಿಸುತ್ತಿರಲು, ದುಗ್ಧಾರ್ಣವರು ಕ್ಷೀರಸಾಗರದಲ್ಲಿ ರಾಗದಿಮಿರ್ಪಂತೆ ಸಂತೋಷದಿಂದ ಇರುವಂತೆ ಇರ್ದಂ ಭೋಗಿ, ಇಲ್ಲಿ ಕೂಡ ದ್ವಾರಕೆಯಲ್ಲಿ ಕೂಡ ಸಂತೋಷದಿಂದ ಇದ್ದ ತಳತಳಿಸಿ ಬೆಳಗ್ಗೆ ಕೈದೀವಿಗಳು, ಸುತ್ತಲೂ ಕೈದೀವಿಗೆಗಳು ಸೊಡರುಗಳು ಬೆಳಗುತ್ತಿರಲು ಕ್ಷೀರ ಸಾಗರದಲ್ಲಿ ಅನಂತನ ಸಾವಿರ ಹೆಡೆಗಳ ತಲ್ಪದಲ್ಲಿ ಮಲಗಿ ಸುಖದಿಂದ ಇರುವ ಹಾಗೆ ದ್ವಾರಕೆಯಲ್ಲಿ ಶ್ರೀಕೃಷ್ಣ ಇದ್ದ ಎನ್ನುವ ಹಾಗೆ ಈ ವರ್ಣನೆ ಇದೆ.